Hi hello good morning, welcome back to my YouTube channel Nethra Srinivas vlog. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ರ್ಯಾಂಡಮ್ ವ್ಲಾಗ್, ಮಾಮೂಲಿ ಮಂಡೇ ಆಗಿರೋದ್ರಿಂದ. ಸೊ ಬೆಳಿಗ್ಗೆನೆ ಇವತ್ತು ಅವರೆಕಾಯಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ರೆಸಿಪಿ ಏನು ಶೇರ್ ಮಾಡಲ್ಲ, ಫಸ್ಟೆಲ್ಲ ಶೇರ್ ಮಾಡಿದ್ದೀನಿ. ಹಾಗಾಗಿ ಹಾಗೆ ನಿನ್ನೆ ಬಂದು ಸ್ಯಾರಿ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದೆ ಸಂಡೇ ಹಬ್ಬಕ್ಕೋಸ್ಕರ. ಯೂಟ್ಯೂಬ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಹೋಗಿ ನೋಡಿ ಯಾರೆಲ್ಲ ನೋಡಿಲ್ಲ ಅವರು. ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಬಂದು ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋಣ ಅಂತ, ಅಂದರೆ ಸ್ವಲ್ಪ ಡಸ್ಟ್ ತೆಕ್ಕೊಂಬಿಡೋಣ ಅಂತ. ಯಾಕೆ ಅಂದರೆ ನಾಳೆ ಬಂದು ಮಂಗಳವಾರ, ಮಂಗಳವಾರ ಮನೆ ಕ್ಲೀನ್ ಮಾಡಬಾರ್ದು. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ನಾಳೆ ಏನು ಪ್ರಾಬ್ಲಮ್ ಇಲ್ಲ, ಕಂಟಿನ್ಯೂ ಮಾಡ್ಕೋಬೋದು. ಬಟ್ ಫಸ್ಟೇ ಮಂಗಳವಾರ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬಾರ್ದು ಅನ್ನೋದು ಒಂಥರ ಪದ್ಧತಿ. ಹಾಗಾಗಿ ಅದು ಹೇಳ್ಬಿಟ್ಟಿರೋದ್ರಿಂದ ಅದೇ ತಲೆಯಲ್ಲಿ ಕೂತಿರುತ್ತಲ್ವ, ಹಾಗಾಗಿ ಇವತ್ತೇ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಇವತ್ತು ರೂಮಲ್ಲೆಲ್ಲ ಧೂಳು ತೆಕ್ಕೊಂಬಿಟ್ರೆ, ಡಸ್ಟ್ ಮಾಡ್ಕೊಂಬಿಟ್ರೆ ನಾಳೆ ಕಂಟಿನ್ಯೂ ಮಾಡ್ಕೋಬೋದು. ಹಾಗಾಗಿ ಬೇಗ ಬೇಗ ಮಾಡ್ಕೋಬೇಕು, ಯಾಕಂದರೆ ನಾಲ್ಕನೇ ತಾರೀಕಿಗೆ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಬರೋ ಅಷ್ಟರಲ್ಲಿ ನಾನು ಪೂಜೆ ಮಾಡಬೇಕು. ಯಾಕಂದರೆ ನಮಗೆ ಶ್ರಾವಣ ಮಾಸ ತುಂಬಾ ಇಂಪಾರ್ಟೆಂಟು. ನಾವು ನಾನ್ ವೆಜ್ ತಿನ್ನಲ್ಲ ಈ ಮಂತ್ ಪೂರ್ತಿ, ಶ್ರಾವಣ ಮಾಸ ಮುಗಿಯೋವರೆಗೂ, ಹಾಗೆ ಗಣಪತಿ ಹಬ್ಬ ಮುಗಿಯೋವರೆಗೂ ಮಾಡೋದಿಲ್ಲ ಮನೇಲಿ. ಹಾಗೆ ಕ್ಲೀನಾಗೆ ಕ್ಲಿಯರಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಆಗುತ್ತೆ, ಮತ್ತು ಗಣಪತಿ ಹಬ್ಬಕ್ಕೂ ಆಗುತ್ತೆ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಇರೋದ್ರಿಂದ ಕ್ಲೀನ್ ಮಾಡಬೇಕು. ಯಾಕೆ ನಾಲ್ಕನೇ ತಾರೀಕು ಅಷ್ಟೆಲ್ಲ ಕ್ಲೀನ್ ಮಾಡ್ಕೋಬೋದು, ಹಬ್ಬಕ್ಕಿನ್ನ ಟೈಮ್ ಇದೆ ಅಂತ ಅನ್ಕೋಬೋದು. ಯಾಕಂದ್ರೆ ನಾವು ಶ್ರಾವಣ ಮಾಸ ಆಗಿರೋದ್ರಿಂದ ಮೊದಲನೇ ಶನಿವಾರನೇ ನಾವು ಪೂಜೆ ಮಾಡಬೇಕಾಗತ್ತೆ, ತಿರುಪತಿ ತಿಮ್ಮಪ್ಪನ ಮನೆ ದೇವರಾಗಿರೋದ್ರಿಂದ. ಸೊ ಹಾಗಾಗಿ ಫಸ್ಟ್ನೇ ವಾರನೇ ಪೂಜೆ ಮಾಡಬೇಕು. ಹಾಗಾಗಿ ಅಮಾವಾಸ್ಯೆಯಲ್ಲೇ ಪೂಜೆ ಮಾಡ್ಕೊಂಡ್ಬಿಡ್ಬೇಕು, ಅಷ್ಟರಲ್ಲಿ ಮನೆಯಲ್ಲೇ ಕ್ಲೀನ್ ಆಗಿರಬೇಕು. ಸೊ ಹಬ್ಬದಲ್ಲಿ ಎಲ್ಲ ಮತ್ತೆ ವರಮಹಾಲಕ್ಷ್ಮಿ ಮಾಡ್ಕೊಂಡು ಮತ್ತು ಅದರ ನೆಕ್ಸ್ಟ್ ವೀಕು ದಾಸಪ್ಪನ ಕರೆದು ಪೂಜೆ ಮಾಡಬೇಕು. ಸೊ ಹಾಗಾಗಿ ಸಾಲಾಗಿ ನನಗೆ ಹಬ್ಬ ಇದೆ, ಸಾಲಾಗಿ ಕೆಲಸನೂ ಇದೆ. ಹಾಗೆ ಯಾಕೆಂದರೆ ಸುಮಾರು ಹರಕೆಗಳು ಮಾಡ್ಕೊಂಬಿಟ್ಟಿರ್ತೀನಲ್ವ, ಅದೆಲ್ಲ ಪೂರೈಸಬೇಕು. ಶ್ರಾವಣ ಮಾಸದಲ್ಲಿ ದಾಸಪ್ಪನ ಕರೆದು ಮಾಡಬೇಕು. ಆಮೇಲೆ ಕಾರ್ತಿಕ್ ಮಾಸದಲ್ಲಿ ಮಾಮೂಲಿ ಮಹದೇಶ್ವರ ಒಂದು ಪೂಜೆ ಮಾಡಿಸ್ತೀನಿ. ಹಾಗಾಗಿ ಮನೇನ ಕ್ಲೀನ್ ಮಾಡಿಕೊಂಡು ಶುರು ಮಾಡ್ಕೋಬೇಕು. ಇನ್ನು ನನಗೆ ಮುಗಿಯೋದಿಲ್ಲ ಹಬ್ಬಗಳು, ಸಾಲಾಗಿ ಬರ್ತಾ ಇರುತ್ತೆ, ಸಾಲಾಗಿ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಮಾಡ್ತಾನೆ ಇರಬೇಕು. ಹಾಗಾಗಿ ಇವತ್ತು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಓಕೆನಾ? ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಎಂಡ್ ತನಕ ನೋಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ, ಹೇಗೆ ಹೋಗುತ್ತೆ ತೋರಿಸ್ತೀನಿ. ಸೊ ಇನ್ನೂ ಏನು ಫ್ರೆಶ್ ಅಪ್ ಆಗಿಲ್ಲ, ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲಿಂದ ಮಾಡ್ಕೊಳ್ಳೋದು ಒಂದೊಂದೇ ಕೆಲಸ ನಿಧಾನಕ್ಕೆ. ಯಾಕಂದರೆ ಫಸ್ಟು ಕ್ಲೀನಾಗಿ ಟೈಮಿಗೆ ಕರೆಕ್ಟಾಗಿ ತಿಂಡಿ ಊಟ ಆಗ್ಬಿಡ್ಬೇಕು. ಮಿಕ್ಕಿದ ಕೆಲಸಗಳಿಗೆ ಆಮೇಲೆ ಚೆನ್ನಾಗಿ ಎನರ್ಜಿ ಬರುತ್ತೆ, ಮಾಡ್ಕೋಬೋದು. ಮೇಯ್ನಾಗಿ ಫುಡ್ಡೇ ಇಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕಾಗತ್ತೆ, ಶಕ್ತಿನೇ ಇರಲ್ಲ ಅಲ್ವಾ. ಹಾಗಾಗಿ ಫಸ್ಟು ಫುಡ್ ಪ್ರಿಪೇರ್ ಮಾಡ್ಕೊಬಿಡ್ತಾ ಇದ್ದೀನಿ. ಇವತ್ತು ಅಡುಗೆ ಬೇರೆ ಮಾಡಬೇಕು. ನುಗ್ಗೆಕಾಯಿ ತರಿಸ್ತಿದ್ದೀನಿ, ಸಾಂಬಾರು ಮಾಡೋಣ ಅಂತ. ಈ ಕೋಲ್ಡ್ ವೆದರು ಮಳೆಗಂತೂ ಅದೇನು ಮನೆ ಕ್ಲೀನ್ ಮಾಡೋದು, ಏನು ಬೆಡ್ಶೀಟ್ ಎಲ್ಲ ಒಗೆದು ಒಣಗ್ಸೋದು ಒಂದು ಗೊತ್ತಿಲ್ಲ. ನೋಡೋಣ ಹೇಗೆ ಹೇಗೆ ಸಪೋರ್ಟ್ ಮಾಡುತ್ತೆ ಪ್ರಕೃತಿ, ಅದ್ರ ಮೇಲೆ ಡಿಪೆಂಡು. ಬನ್ನಿ ಬ್ಲಾಗ್ ಕಂಟಿನ್ಯೂ ಮಾಡೋಣ.
ಸೊ ಮನೆ ಕ್ಲೀನ್ ಮಾಡೋದು ಅಂದರೆ ಅಷ್ಟೊಂದು ಈಸಿ ಅಲ್ಲ. ಕ್ಲೀನ್ ಮಾಡೋಕ್ಕೆ ಮನ್ಸು ಬರೋದು ತುಂಬಾ ಕಷ್ಟ. ಯಾಕಂದರೆ ಒಂದು ಸತಿ ನಾವು ಕ್ಲೀನ್ ಮಾಡೋಕ್ಕೆ ನಿಂತ್ಕೊಂಡ್ರೆ ಫುಲ್ಲು ಕ್ಲೀನಾಗಿ ಕಂಪ್ಲೀಟ್ ಮಾಡೋವರೆಗೂ ತುಂಬಾ ಕಷ್ಟ ಆಗುತ್ತೆ. ಹೇಳ್ದಷ್ಟು ನಿಮಗೆ ತೋರಿಸಿದಷ್ಟು ಈಸಿ ಇರಲ್ಲ. ಇಲ್ಲಿ ಫಾಸ್ಟ್ ಮೋಷನ್ಗೆ ಹಾಕಿರ್ತೀನಿ ಅಷ್ಟೇ ನಾನು. ಅದು ಅಲ್ಲದೆ ಕೆಲವೊಂದು ಕ್ಲಿಪ್ಪಿಂಗ್ ಮಾತ್ರ ನಿಮ್ಗೆ ಆ್ಯಡ್ ಮಾಡಿರ್ತೀನಿ. ನಂಗೆ ಹೆಚ್ಚು ಕಡಿಮೆ ಇವೆಲ್ಲ ಕ್ಲೀನ್ ಮಾಡಬೇಕು ಅಂದ್ರೂ ಮೂರು ದಿವಸ ಟೈಮ್ ತೊಗೊಂಡಿರುತ್ತೆ, ಅಂದರೆ ಪೂರ್ತಿ ಮನೆ ಪೂರ್ತಿ ಕ್ಲೀನ್ ಮಾಡೋದಕ್ಕೆ. ಸೊ ನಾನು ಕೆಲವೊಂದು ಕ್ಲಿಪ್ಪಿಂಗ್ ಮಾತ್ರ ಹಾಕಿರ್ತೀನಿ, ಯಾಕಂದರೆ ಸುಮ್ಮನೆ ನಿಮಗೂ ಬೋರ್ ಆಗುತ್ತೆ, ಹಾಗಾಗಿ ಎಷ್ಟು ಬೇಕು ಅಷ್ಟು ಹಾಕಿರ್ತೀನಿ. ಸೊ ನಮ್ಮನೆ ಬಂದು ಸೈಡಲ್ಲಿ ರೋಡ್ ಕಡೆ ಇಲ್ಲ, ಬಟ್ ಹಿಂದಕ್ಕಿದ್ರೂ ಸಣ್ಣ ಧೂಳುಗಳು ಸಿಕ್ಕಾಪಟ್ಟೆ ಇರುತ್ತೆ, ಸಖತ್ ಧೂಳಿರುತ್ತೆ. ಗೋಡೆ ಮೇಲೆ ನೋಡಿ ನನ್ನ ಮಗ ಹೆಂಗೆ ಈಚಿದ್ದಾನೆ. ಇದನ್ನೆಲ್ಲ ಹೋಗ್ಸೋಕ್ಕೆ ಏನಾರು ಸ್ಪಾಂಜ್ ಥರದ್ದು ಮೀಶೋನಲ್ಲಿ ತೋರಿಸಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ, ಸ್ವಲ್ಪ ನೋಡಬೇಕು.
ಸೊ ಫ್ರೆಂಡ್ಸ್, ಇವತ್ತು ಮನೆ ಕ್ಲೀನ್ ಮಾಡೋದಿದೆ, ಹಾಗಾಗಿ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಬೆಳಿಗ್ಗೆನೆ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ನೀನು ಶೇರ್ ಮಾಡಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ನೆನ್ನೆ ರೂಮಲ್ಲೆಲ್ಲ ಧೂಳೆಲ್ಲ ತೆಗೆದಿದ್ದಾಯಿತು, ಇವತ್ತು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸು ರೂಮಲ್ಲಿ ಡಸ್ಟ್ ಎಲ್ಲ ತೆಗ್ಸಿದ್ದೀನಿ ನಿನ್ನೆ, ಇವಾಗ ಸ್ವಲ್ಪ ಒರೆಸ್ಕೊಬೇಕು. ಹಾಗಾಗಿ ಇದು ಡ್ರೆಸ್ಸಿಂಗ್ ಟೇಬಲು ಮತ್ತು ಶೋಕೇಸ್ ಎಲ್ಲ ಸ್ವಲ್ಪ ವೈಪ್ ಮಾಡ್ಕೊಂಬಿಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಸ್ವಲ್ಪ ಕೆಲಸಗಳು ಮಾಡ್ಕೊಳ್ಳೋಣ, ವಿಂಡೋಸು ಡೋರು ಎಲ್ಲ ವೈಪ್ ಮಾಡ್ಕೋಬೇಕು. ಹಾಗಾಗಿ ಬನ್ನಿ ಕೆಲಸ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಬಂದು ತರಕಾರಿ ಹಾಕಿ ಇದು ಮಾಡಿದ ಪಲಾವು ತಿಂದಾಯಿತು, ವೆಜಿಟೇಬಲ್ ಪಲಾವು. ಸೊ ಇವಾಗ ಮಲ್ಕೊಳ್ಳೋಣ ಅಂತ ನಿದ್ದೆ ಬರ್ತಾ ಇದೆ, ಬಟ್ ಕೆಲಸ ಆಗಲ್ವಲ್ಲ, ಹಾಗಾಗಿ ಕೆಲಸ ಮಾಡಿಬಿಡೋಣ ಅಂತ ರೆಡಿಯಾಗಿದ್ದೀನಿ. ಬನ್ನಿ ಒಂದೊಂದೇ ಕೆಲಸ.
ಸೊ ಕೆಲಸ ಅಂದಮೇಲೆ ಸಿಕ್ಕಾಪಟ್ಟೆ ಇರುತ್ತೆ, ಒಂದೊಂದು ಸಣ್ಣ ಪುಟ್ಟದ್ದು ಅಂತ. ಇಲ್ಲಿ ನಾನು ಡೋರೆಲ್ಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ಲ, ಸಖತ್ತು ಧೂಳಿರುತ್ತೆ ನಮ್ಮ ಮನೇಲಿ, ಅಂದರೆ ಸಣ್ಣ ಧೂಳುಗಳು. ಸೊ ಹಾಗಾಗಿ ಎಲ್ಲನೂ ಒರೆಸ್ಕೊಳ್ತಾ ಬರಬೇಕು, ಒಂದೊಂದೇ ಕಂಪ್ಲೀಟ್ ಮಾಡೋಣ ಅಂತ. ಫಸ್ಟು ರೂಮ್ನ ನಾನು ಡಸ್ಟ್ ತೆಗ್ದಿರೋದ್ರಿಂದ ಫಸ್ಟು ರೂಮಲ್ಲಿರೋ ವಿಂಡೋ ಮತ್ತು ಡೋರು, ಡ್ರೆಸ್ಸಿಂಗ್ ಟೇಬಲು ಇದೆಲ್ಲನೂ ಕ್ಲಿಯರ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಜೊತೇಲಿ ನನ್ನ ಮಗನ ಇಟ್ಕೊಂಡು ಕ್ಲೀನ್ ಮಾಡೋದು ತುಂಬ ಕಷ್ಟ. ಪುಟ್ಟ ಮಕ್ಕಳನ್ನ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ, ಹೆಂಗೋ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಕ್ಲೀನ್ ಮಾಡಬೇಕು. ಅವನಿಗೆ ನಿದ್ದೆ ಬರೋವರೆಗೂ ನಾನು ಕೆಲಸ ಮಾಡಿದೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಎಷ್ಟಾಗುತ್ತಷ್ಟು ಅವನು ಆಟಾಡ್ತಾ ಇರ್ತಾನೆ. ಹಾಗೆ ಜೊತೆಯಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಒಂದೊಂದೇ. ಇಲ್ಲಿ ಬಂದು ಟೈಲರಿಂಗ್ ಮಿಷಿನು ಅಷ್ಟೇ, ಅದು ತುಂಬಾ ಧೂಳಾಗಿರುತ್ತೆ. ಯಾಕಂದರೆ ಆವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀವಿ, ಅಂದ್ರೂ ನೆನ್ನೆ ಧೂಳು ಹೊಡೆದಿರೋದ್ರಿಂದ ಮತ್ತು ಧೂಳೆಲ್ಲ ಹೋಗಿ ಮಿಷಿನ್ ಮೇಲೆ ಕೂತಿರುತ್ತೆ. ಸೊ ಕ್ಲೀನ್ ಮಾಡಿ ನೀಟಾಗಿ ಆಯಿಲೆಲ್ಲ ಅಪ್ಲೈ ಮಾಡಿ ಇಟ್ಕೊಂಬಿಟ್ರೆ ನಂಗೆ ನೆಕ್ಸ್ಟ್ ಟೈಮು ಬಟ್ಟೆ ಸ್ಟಿಚಿಂಗ್ ಕೂತ್ಕೊಂಡಾಗ ಕ್ಲೀನಾಗಿ ಅದು ವರ್ಕ್ ಆಗೋತ್ತಿಲ್ಲ ಅಂದರೆ ಸಿಕ್ಕಾಪಟ್ಟೆ ಸೌಂಡ್ ಬರೋದು, ಇರಿಟೇಷನ್ ಆಗೋದು ಆಗ್ತಾ ಇರುತ್ತೆ. ಸೊ ಆಯಿಲ್ ಅಪ್ಲೈ ಮಾಡಿರೋದ್ರಿಂದ ಕೆಳಗಡೆ ಎಲ್ಲ ಆಯಿಲ್ ಕೂತಿರುತ್ತೆ. ಹಾಗಾಗಿ ಡ್ರೈ ಟಿಶ್ಯೂನಲ್ಲಿ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಟ್ಟು ಆ ನಂತರ ವೈಪಲ್ಲಿ ನೀಟಾಗಿ ಒರೆಸ್ಕೊಳ್ತೀನಿ, ವೆಟ್ ವೈಪಲ್ಲಿ. ನೋಡ್ತಾ ಇರ್ಬೋದು ಇಲ್ಲಿ ಕೆಳಗಡೆ ಎಲ್ಲ ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಧೂಳು ಕಟ್ಕೊಂಡಿರುತ್ತೆ. ಹಾಗಾಗಿ ಈ ಥರ ಒಂದು ಬ್ರಷ್, ಹೇರ್ಗೆ ಡೈ ಹಾಕ್ಕೊಳ್ತಾರೆ, ಮೆಹಂದಿ ಹಾಕ್ಕೊಳ್ತಾರಲ್ಲ, ಆ ಥರ ಬ್ರಷ್ ಇರುತ್ತಲ್ಲ, ಅದರಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಾಂದರೆ ಕ್ಲೀನಾಗಿ ಕ್ಲೀನ್ ಆಗಲ್ಲ. ಇಲ್ಲಿ ಕೆಳಗಡೆ ಎಲ್ಲ ಸಣ್ಣ ಸಣ್ಣ ಹೋಲ್ ಇರುತ್ತೆ, ಆ ಹೋಲ್ಗೆಲ್ಲ ಆಯಿಲ್ ಅಪ್ಲೈ ಮಾಡಬೇಕು. ಯಾವಾಗ ಸೌಂಡ್ ಬರಲ್ಲ, ಮಿಷಿನ್ನು ನೀಟಾಗೂ ಇರುತ್ತೆ ಮತ್ತು ನಮಗೆ ಚೆನ್ನಾಗೂ ಬಾಳಿಕೆ ಬರುತ್ತೆ ಮಿಷಿನ್ನು. ಅದಲ್ಲದೆ ಇಲ್ಲೆಲ್ಲ ಹೋಲು ಆಯಿಲ್ಗೆ ತೋರಿಸಿರ್ತಾರೆ, ಅಲ್ಲೆಲ್ಲನೂ ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗೆಲ್ಲ ವೈಪ್ ಮಾಡಿ ನೀಟಾಗಿ ಹಾಕ್ಬಿಡೋಣ ಮಿಷಿನ್ಗೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟು ಗಲೀಜು ಬಂದಿದೆ ನೋಡಿ, ಸಖತ್ ಗಲೀಜಿರುತ್ತೆ. ನನ್ನ ಮಗನ ಜೊತೆ ಹಂಗೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಆಟ ಆಡಿಕೊಂಡು ಮಾಡ್ತಾಯಿದ್ದೀನಿ. ಒಂದೊಂದೇ ಒಂದೊಂದೇ ಅಂತ ಕೆಲಸ ಅಂದ್ಕೊತೀವಿ, ಬಟ್ ಸಖತ್ ಕೆಲಸ ಹಿಡಿಯುತ್ತೆ, ತುಂಬಾ ಟೈಮ್ ತೊಗೊಳುತ್ತೆ. ನಾನಿಲ್ಲಿ ಒಂದೊಂದೇ ಅಂತ ಮಾಡೋಕ್ಕೆ ಹೋದ್ರೂ ಹೆಚ್ಚು ಕಡಿಮೆ ಒನ್ ಅವರ್ ಎರಡು ಅವರ್ ತೊಗೊಂಡ್ಬಿಡುತ್ತೆ, ಯಾಕಂದರೆ ಅಷ್ಟು ಕೆಲಸಗಳಿರುತ್ತೆ. ಹಾಗಾಗಿ ಇವಾಗ ನೀಟಾಗಿ ಎಲ್ಲ ಒದ್ರುಕೊಂಡು ನೀಟಾಗಿ ಕಂಪ್ಲೀಟಾಗಿ ಕವರ್ ಮಾಡ್ಕೊಂಬಿಟ್ಟೆ. ಇವಾಗ ಆಲ್ಮೋಸ್ಟ್ ಆಯಿತು ಕೆಲಸ ನಂದು. ಇವಾಗ ನನ್ನ ಮಗನ ಮಲಗಿಸ್ಬಿಟ್ರೆ ನಂಗೆ ಮಿಕ್ಕಿದ ಕೆಲಸ ಮಾಡ್ಕೋಬೋದು. ಹಾಗೆ ವಿಂಡೋನ ಒರೆಸ್ಕೊಂಬಿಡ್ತಾ ಇದ್ದೀನಿ ಕ್ಲೀನಾಗಿ. ಏನು ಇವ್ರು ಇಷ್ಟೊಂದು ಫಾಸ್ಟಾಗಿ ಮಾಡಿ ತೋರಿಸ್ತವ್ರೆ, ಸುಮ್ಮನೆ ತೋರಿಸ್ತವ್ರೆ ವೀಡಿಯೋಗೆ ಅಂದ್ಕೋಬೇಡಿ. ಇಲ್ಲ, ನಾನು ನಿಮಗೆ ಬೋರ್ ಆಗುತ್ತೆ ಅಂದ್ಬಿಟ್ಟು ಫಾಸ್ಟ್ ಮೋಷನ್ಗೆ ಹಾಕಿರ್ತೀನಿ, ಬಟ್ ನಾನು ಬಂದು ನಿಧಾನಕ್ಕೆ ಮಾಡಿರ್ತೀನಿ. ನಿಮಗೂ ತೋರಿಸಿದ್ದೆ ಎಷ್ಟೊತ್ತಂತ ತೋರ್ಸೋಕ್ಕಾಗತ್ತಲ್ವ, ಹಾಗಾಗಿ. ಸೊ ಇವಾಗ ಹಾಲೆಲ್ಲ ಪೂರ್ತಿ ಕಂಪ್ಲೀಟ್ ಆಗೋಗ್ಬಿಟ್ರೆ ನನಗೊಂದು ಸಮಾಧಾನ. ಕೆಲಸ ಮುಗಿಸೋ ಅಷ್ಟರಲ್ಲಿ ನನ್ನ ಮಗ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾಯಿದ್ದ, ಹಾಗಾಗಿ ಮಲಗಿಸ್ಬಿಡೋಣ ಅಂತ ತೊಡೆ ಮೇಲೆ ಹಾಕೊಂಡು ಅಲ್ಲಿ ಆಡಿಸ್ಕೊಂಡು ಮಲಗಿಸ್ತಾ ಇದ್ದೀನಿ ನೋಡಿ. ಎಷ್ಟು ಹಠ ಮಾಡ್ತಾನೆ ಗೊತ್ತಾ, ನಾನು ತಾಚಿ ಮಾಡಲ್ಲ ಅಮ್ಮ ಮಾಡಲ್ಲ ಅಂತಾನೆ. ಸೊ ನೋಡ್ತಾ ಇರ್ಬೋದು ಮಿರರಲ್ಲಿ ಈ ಥರ ತೊಡೆ ಮೇಲೆ ಹಾಕ್ಕೊಂಡು ಅಲ್ಲಿ ಆಡಿಸಿ ಮಲಗಿಸ್ಬೇಕು ಅವನ್ನ, ಇಲ್ಲಾಂದರೆ ಸಖತ್ ಗಲಾಟೆ ಮಾಡ್ತಾನೆ. ಹಾಗಾಗಿ ಸುಸ್ತಾಗೋಯ್ತು, ನಾನು ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹೇಗೆ ಇವ್ನು ಮಲಗಿಸ್ಬಿಟ್ಟು ಮೇಲೆ ಹೋಗಿ ಸ್ವಲ್ಪ ಬಟ್ಟೆಗಳನ್ನ ನೋಡ್ಕೊಂಬರ್ಬೇಕು, ಎಲ್ಲ ಉಲ್ಟಾ ಮಾಡಿ ತಿರುವಾಕಬೇಕು. ಯಾಕಂದರೆ ಬೆಳಿಗ್ಗೆನೇ ಒಗ್ದಾಕಿರೋದ್ರಿಂದ ಮೋಡ ಇರೋದ್ರಿಂದ ಒಂದು ಸೈಡ್ ಒಣಗಿರುತ್ತೆ, ಇನ್ನೊಂದು ಸೈಡ್ ಒಣಗಿರೋಲ್ಲ. ಹಾಗಾಗಿ ಉಲ್ಟಾ ಮಾಡಿ ಹಾಕಿ ಬಂದರೆ ಕ್ಲಿಯರಾಗಿ ಒಣಗುತ್ತೆ.
ಅದನ್ನು ಮಿಷಿನ್ಗೆ ಹಾಕೋಕ್ಕಾಗಲ್ಲ. ಹಾಗಾಗಿ ಇವಾಗ ಬಿಸಿಲು ಬರ್ತಾ ಇದೆ, ಹಾಕಿ ಒಂದು ನಾಲ್ಕು ಅವರ್ ಆಯಿತು ಅಂದ್ಕೊಳ್ತೀನಿ. ಇವಾಗ ಸ್ವಲ್ಪ ಉಲ್ಟಾ ಮಾಡಿಬಿಟ್ಟು ಬರೋಣ ಬನ್ನಿ, ಇಲ್ಲಾಂದರೆ ಒಣಗೋದಿಲ್ಲ, ಒಂದು ಸೈಡ್ ಮಾತ್ರ ಒಣಗುತ್ತೆ ಜೀನ್ಸ್ ಪ್ಯಾಂಟೆಲ್ಲ. ಹಾಗಾಗಿ ಉಲ್ಟಾ ಮಾಡಿಬಿಟ್ಟು ಬರ್ತೀನಿ, ಬಿಸಿಲಿಗೆ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಇವಾಗ ಇವ್ನು ಮಲಗಿದ್ದಾನೆ, ಮೇಲೋಗಿ ಸ್ವಲ್ಪ ಬಟ್ಟೆಗಳನ್ನ ಸರಿ ಮಾಡಿ ಬಂದರೆ ಸಂಜೆ ಐದು ಗಂಟೆ ಅಷ್ಟರಲ್ಲಿ ಒಣಗ್ಕೊಳ್ಳುತ್ತೆ. ಇಲ್ಲ ಅಂದರೆ ಮತ್ತೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಸಂಜೆ ಮೇಲೆ. ಅವಾಗ ಫುಲ್ಲು ಎಲ್ಲ ನೆಂದೋಗ್ಬಿಟ್ರೆ ಕಷ್ಟ. ಹಾಗಾಗಿ ಬೇಗ ಬೇಗ ಒಣಗಿಸ್ಕೊಂಡ್ಬಿಡ್ಬೇಕು ಬಿಸಿಲಿರುವಾಗ. ಇವತ್ತೇನೋ ನನ್ನ ಪುಣ್ಯ ಬಿಸಿಲಿದೆ, ಬೆಡ್ಶೀಟೆಲ್ಲ ಹೊಕ್ಕೊಂಡ್ಬಿಟ್ಟಿದ್ದೀನಿ. ಇನ್ನೊಂದೆರಡು ಬೆಡ್ಶೀಟ್ ಇದ್ದಾವೆ ಹಾಸಿಗೆ ಮೇಲೆ ಹಾಕೋದೆಲ್ಲ, ಅದನ್ನೆಲ್ಲ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಅಂತ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ಬನ್ನಿ ಇವಾಗ ಬಟ್ಟೆ ಸರಿ ಮಾಡ್ಬಿಟ್ಟು ಬಂದ್ಬಿಡೋಣ. ಕಾರ್ಪೆಟ್.
ಹಾಯ್, ಇವತ್ತು ಒಂದು ಸ್ಪೆಷಲ್ ಡೇ ಇದೆ. ನನ್ನ ಕೆಲಸದ ಬ್ಯುಸಿಲಿ ಮರ್ತೋಗ್ಬಿಟ್ಟಿದ್ದೀನಿ. ಹಾಗೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅನ್ನೋ ಟೆನ್ಷನು, ಒಂದು ಕಡೆ ಮಳೆ ಟೆನ್ಷನು, ಇನ್ನೊಂದು ಕಡೆ ನಮ್ಮ ಯಜಮಾನ್ರು ಫುಲ್ಲು ಬ್ಯುಸಿ ಆಗ್ಬಿಟ್ಟಿದ್ದಾರೆ ಕೆಲಸದಲ್ಲಿ. ಸೊ ಹಾಗಾಗಿ ಇವತ್ತು ನಮ್ಮ ಯಜಮಾನ್ರು ಬರ್ತಡೇನೆ ಮರ್ತೋಗ್ಬಿಟ್ಟಿದ್ದೀವಿ ಎಲ್ಲರೂ. ಸೊ ಫೈನಲಿ ಇವಾಗ ಜ್ಞಾಪನ ಮಾಡ್ಕೊಂಡು ಕೇಕ್ ತರಿಸಿದ್ದೀವಿ, ಕಟ್ ಮಾಡಿಸ್ತೀನಿ, ಬನ್ನಿ ನೋಡೋಣ. ಕೇಕ್ ಎತ್ಕೋಬೋದು. ಕೇಕ್ ಕಟ್ ಮಾಡೋಕೆ ನಮ್ಮ ಹುಡುಗರೆಲ್ಲ ರೆಡಿಯಾಗಿ ನಿಂತು ಬಿಟ್ಟಿದ್ದಾರೆ. ಅಲ್ಲೊಬ್ಬ ನಿಂತವನೆ, ಇಲ್ಲೊಬ್ಳು ನಿಂತವಳೆ.
ನಾನಂತೂ ಹೋಮ್ವರ್ಕ್ ಬರೀದೆ ನಿಂತಿದ್ದೀನಿ ನೀನು.
ಹ್ಞೂ ನೋಡ್ರಿ, ಹೋಮ್ವರ್ಕ್ ಬರೀದೆ ನಿಂತಿದ್ದಾಳೆ ಅವಳು ಕೇಕ್ ಕಟ್ ಮಾಡ್ಸೋಕ್ಕೋಸ್ಕರ. ಸೊ ಮಳೆ ಬೇರೆ ಅಲ್ವಾ, ಹಾಗಾಗಿ ಏನು ಪ್ಲ್ಯಾನು ಮಾಡಲಿಲ್ಲ ನಾವೆಲ್ಲೂ ಹೋಗೋದಕ್ಕೆ. ತುಂಬ ಕಷ್ಟ ಹೋಗೋದು, ಈಚೆ ಕಡೆ ಹೋದ್ರೆ ಮತ್ತೆ ಒಳಗೆ ಬರೋದು ಇನ್ನೂ ಕಷ್ಟ. ಯಾವಾಗಂದ್ರೆ ಅವಾಗ ಮಳೆ ಬರುತ್ತೆ. ಬೆಂಗಳೂರು ವೆದರ್ ಅಂತೂ ಫುಲ್ಲು ಕೆಟ್ಟು ಹೋಗ್ಬಿಟ್ಟಿದೆ.
ತೆಗಿಲಪ್ಪ.
ಹಾಗಾಗಿ ಬನ್ನಿ ಕೇಕ್ ಯಾವ ಥರ ತಂದಿದ್ದೀವಿ ಅಂತ ತೋರಿಸ್ತೀನಿ. ನಮ್ಮ
ಚೆನ್ನಾಗಿದೆ ಅವ್ರ ಹ್ಯಾಂಡ್ writing ನೋಡು, ಎಷ್ಟು ಎಷ್ಟು ಚೆನ್ನಾಗಿದೆ ಹ್ಯಾಂಡ್ ರೈಟಿಂಗು.
wow, happy birthday Srinivas K. Actually ಇವ್ರ ಬರ್ತಡೇ ಎರಡು ಡೇಟಲ್ಲಿ ಮಾಡ್ಕೋತಾರೆ. ಹದಿನಾರನೇ ತಾರೀಕು ಸ್ಕೂಲ್ ಡೇಟು, ಇವತ್ತು ಬರ್ತ್ ಡೇಟು. ಹಾಗಾಗಿ ಕನ್ಫ್ಯೂಸ್ ಆಗೋಗ್ಬಿಟ್ಟು ನಮ್ಮ ಬ್ಯುಸಿ ಇದರಲ್ಲಿ ಎಲ್ಲ ಮರ್ತೋಗ್ಬಿಟ್ಟಿದ್ದೀವಿ. ಸೊ ಫೈನಲಿ ನಮ್ಮ ಯಜಮಾನ್ರಿಗೆ ಹ್ಯಾಪಿ ಬರ್ತ್ಡೇ ಮಾಡೋಣ, ಅವ್ರಿಗೆ ನಗ. ನೀವಿಬ್ರು ಅದು ಕಟ್ ಮಾಡೋರ್ಗು ಇರ್ತೀರಾ ಇಲ್ಲ ಹಂಗೆ ಕೇಕ್ ಒಳಗೆ ದಬಾಕೊಬಿಡ್ತೀರಾ?
ಇಲ್ಲಪ್ಪ.
ಹಾಂ ಕುತ್ಕೊಳ್ಳಿ, ರೆಡಿ ರೆಡಿ ಸ್ಟಡಿ.
ಮಕ್ಳು ಮಕ್ಳು ಮುಂದೆ.
ಏನು ಮಕ್ಕಳು ಮುಂದೆ?
ಹಾ, ಇಟ್ಕೊಳ್ತೀನಿ.
ಸೊ ನೋಡಿದ್ರಲ್ಲ, ನಾನು ಈ ಬ್ಯುಸಿ ಇದರಲ್ಲಿ ಎಲ್ಲ ಮರ್ತೇ ಬಿಟ್ಟಿದ್ದೀನಿ. ಫೈನಲಿ ಕೇಕ್ ತರಿಸಿ ಕಟ್ ಮಾಡಿಸ್ತಾ ಇದ್ದೀನಿ. ಇಲ್ಲಾಂದರೆ ಹೊರಗಡೆ ಹೋಗ್ಬೋದಾಗಿತ್ತು ಎಲ್ಲಾದರೂ. ಮಾಮೂಲಿ ನಾವು ರೆಗ್ಯುಲರಾಗಿ ಕೇಕ್ ತೊಗೊಳ್ಳೋ ಶಾಪಲ್ಲೇ ಕಟ್ ಮಾಡಿಸ್ಬೋದಾಗಿತ್ತು. ತುಂಬಾ ಮಳೆ ಇದೆ, ಯಾವಾಗಂದ್ರೆ ಅವಾಗ ಮಳೆ ಹಿಡಿದ್ಬಿಟ್ರಂತೂ ಬಿಡೋದೇ ಇಲ್ಲ. ಹಾಗಾಗಿ ಮನೆಯಲ್ಲೇ ಕಟ್ ಮಾಡಿಬಿಡೋಣ ಅಂತ. ಅದು ಅಲ್ಲದೆ ಅವ್ರು ಬಂದಿದ್ದು ಲೇಟ್, ತುಂಬಾ ಲೇಟಾಗಿತ್ತು. ಈ ನಡುವೆ ತುಂಬಾ ಬ್ಯುಸಿ ಇದ್ದಾರೆ ಅವರು. ಹಾಗಾಗಿ ಮನೆಯಲ್ಲೇ ಕಟ್ ಮಾಡಿಸ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಅಲ್ವಾ, ಹಾಗಾಗಿ ಒಂದು ಸೆಲೆಬ್ರೇಷನ್ ಇರಲಿ ಅಂತ ಅಷ್ಟೇ. ಹಾಗೆ ನಮಗೂ ಕೇಕ್ ತಿಂದಂಗೆ ಆಗುತ್ತಲ್ವ, ಮತ್ತಿನ್ನು ಕೇಕನ್ನು ತಿನ್ನೋದಕ್ಕಾಗಲ್ಲ, ಯಾಕಂದರೆ ಮೊಟ್ಟೆ ಹಾಕಿರ್ತಾರೆ ಅಂದ್ಬಿಟ್ಟು ನಮ್ಮ ಮನೇಲಿ ಯೂಶ್ವಲಿ ತರೋದಿಲ್ಲ ಕೇಕು. ನಾವು ತಿನ್ನದೇ ಇರೋ ಟೈಮಲ್ಲಿ ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು. ನನ್ನ ಮಗ ನೋಡಿ ಆ ಫೈರ್ ಲೈಟ್ಗೆ ಎದುರುಕೊಳ್ತಾ ಇದ್ದಾನೆ, ಫೈರ್ ಕ್ಯಾಂಡ್ಲಿಗೆ. ಹಾಗಾಗಿ ಹೋಗಿ ಹೋಗಿ ಅವ್ರ ಅಪ್ಪನ ತಪ್ಕೋತಾ ಇದ್ದಾನೆ. ಇವಳು ನನ್ನ ಮಗಳು ಅಂತೂ ಫುಲ್ಲು ಜೋಶು. ಹಂಗೆ ಅವಳು ಹೊಸ ಬಟ್ಟೆ ಹಾಕೋತೀನಿ, ಆ ಬಟ್ಟೆ ಹಾಕೋತೀನಿ, ಈ ಬಟ್ಟೆ ಹಾಕೋತೀನಿ ಅಂತಿದ್ಲು. ಏನು ಬೇಡ ಸುಮ್ಮನಿರಮ್ಮ, ಹೆಂಗಿದೀವಿ ಹಂಗೆ ಮಾಡೋಣ, ಆಲ್ರೆಡಿ ಟೈಮ್ ಆಗಿಬಿಟ್ಟೈತೆ, ಎಂಟು ಎಂಟು ಗಂಟೆ ಎಂಟೂವರೆ ಏನೋ ಆಗೋಗಿತ್ತು. ಹಾಗಾಗಿ ಏನು ಬೇಡ ಅಂದ್ಬಿಟ್ಟು ಸಿಂಪಲಾಗಿ ಮಾಡ್ಕೊಂಡ್ವಿ. ಹಾಗೇ ನಾನು ಹಾಗೆ ಶಾರ್ಟ್ಸ್ಗೂ ವೀಡಿಯೋ ಮಾಡಿಕೊಂಡು ಮತ್ತು ಯೂಟ್ಯೂಬ್ಗೂ ವೀಡಿಯೋ ಮಾಡ್ತಾಯಿದ್ದೆ. ಆಮೇಲೆ ನಾನು ತಿನ್ಸೋದನ್ನು ತೆಗಿಯಮ್ಮ ಒಂಚೂರು ಅಂತ ತೆಗಿಸ್ತಾಯಿದ್ದೆ ಫೋಟೋಸು.
ಸೊ ಫೈನಲ್ ನಮ್ಮ ಮನೆಯವ್ರ ಯಜಮಾನ ನಮ್ಮ ಮನೆಯವ್ರ ಬರ್ತಡೇ ಮುಗೀತು ಸಿಂಪಲಾಗಿ. ಕೆಲವೊಂದು ಸತಿ ಮಾತಾಡುವಾಗ ಸಿಕ್ಕಾಪಟ್ಟೆ ತೊದಲು ಬಿಡ್ತೀವಿ. ಹಾಗಾಗಿ ಅವಳ ಚಾಕ್ಲೇಟು ಅದು ಇದು ಎಲ್ಲ ತಿಂತಾರೆ.
ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ಯಜಮಾನರು ಬರ್ತಡೇ ಮಾಡಿದ್ದೀವಿ. ಇವತ್ತು ಲೇಟಾಗಾದರೂ ಮಾಡಿದ್ವಿ, ಏನು ಮಾಡೋಕ್ಕಾಗಲ್ಲ, ಕೆಲಸದ ಬ್ಯುಸಿಲಿ ಆ ಥರ ಆಗ್ಬಿಡುತ್ತೆ ಒಂದೊಂದ್ಸತಿ. ನಾನು ತುಂಬ ಬ್ಯುಸಿ ಇದ್ದೆ, ಅವರು ತುಂಬಾ ಬ್ಯುಸಿ ಇದ್ದಾರೆ. ಈ ವೀಕ್ ಈ ವೀಕಲ್ಲ ಈ ಮಂತೆಲ್ಲ ಫುಲ್ ಬ್ಯುಸಿನೇ ಇದ್ದಾರೆ ಅವರು. ನಾನು ಬರೀ ಮನೆ ಕೆಲಸ ಮಾಡೋದು ಮತ್ತು ಹಬ್ಬಕ್ಕೆ ಕ್ಲೀನ್ ಮಾಡೋದು, ಈ ಕೆಲಸದಲ್ಲೇ ನಾನು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಇವಾಗ ಆಯಿತು ಬರ್ತಡೆ. ಇವಾಗ ಏನು ಮಾಡಲ್ಲ, ಸಿಂಪಲಾಗಿ ಎಗ್ ರೈಸ್ ಮಾಡಿಬಿಡ್ತೀನಿ, ತಿಂದ್ಬಿಡ್ತೀವಿ ಅಷ್ಟೇ. ಇವತ್ತು ಆ್ಯಕ್ಚುಲಿ ಮನೆ ಕ್ಲೀನ್ ಮಾಡಬೇಕಿತ್ತು, ಅದು ಸ್ಕಿಪ್ ಆಯಿತು. ಯಾಕಂದರೆ ಇವಾಗ ಆಲ್ರೆಡಿ ಅವ್ರು ಲೇಟೇ ಬಂದಿದ್ದು ಆ್ಯಕ್ಚುಲಿ, ಹಾಗಾಗಿ ಸ್ವಲ್ಪ ಅದನ್ನು ಸ್ಕಿಪ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye bye.